ನಾನು ಸುಮಾರು ಒಂದು
9 ತಿಂಗಳಿಂದ ಬರ್ತಾ ಇದ್ದೇನೆ. vijayakaali ತುಂಬ ನಂಬಿದ್ದೀನಿ. ನನಗೆ ಒಂದು ಸ್ವಲ್ಪ ಕೆಲಸ ಆಗಬೇಕಾಯ್ತು, ಆಗಿದೆ. ನನಗೆ ದೇವರು ಅಂದ್ರೆ ಪ್ರಾಣ, ಗುರುಗಳು ಅಂದ್ರೆ ಇಷ್ಟ. ಇಲ್ಲಿ ಇರೋ ಜನಗಳಿಗೂ ಇಷ್ಟಪಡ್ತೀವಿ. ಅವರಲ್ಲಿ ಮೋಸ ಇಲ್ಲ, ದಗ ಇಲ್ಲ. ನಾನು ಇಲ್ಲಿ ಬಂದಾಗಿಂದ ಸ್ವಲ್ಪ ನಾನು ಮನೇಲಿ ಶಾಂತಿ ನೆಮ್ಮದಿ ಸಿಗ್ತಾ ಇದೆ. ನಂದು ಹಳೆಯ ಮಕ್ಕಳು ಸುಖವಾಗಿದ್ದಾರೆ. ನಾನು ದೇವ್ರನ್ನ ಭಾಳ ನಂಬ್ತಾ ಇದ್ದೀನಿ. ಕೈ ಕಾಲಲ್ಲಿ ನೋವು ಬರ್ತಾ ಇತ್ತು, ನೋವಿಲ್ಲ ಈಗ, ಅದು ನಿಂತಾಯ್ತು. ಮತ್ತೆ ಕಾಲು ಕೈ ಊದ್ಕೋತಾ ಇತ್ತು, ಅದು ಇಲ್ಲ. ನನ್ನ ಗಂಟ್ಲು ಸ್ವಲ್ಪ ಸಮಸ್ಯೆ ಇತ್ತು, ಪರವಾಗಿಲ್ಲ, ಸೊರಗ್ತಾ ಇದೆ. ಉಸಿರಾಡಕ್ ಆಯ್ತಿಲ್ಲ, ಈಗ ಪರವಾಗಿಲ್ಲ. ಮನೇಲೆಲ್ಲ ನಂಗೆ ನೆಮ್ಮದಿ ಕೊಡ್ತಾರೆ. ನೆಮ್ಮದಿ ದೇವ್ರನ್ನ. ನಮ್ಮ ಅಕ್ಕನೊಬ್ಬರಿಗೆ ಮಕ್ಕಳು ಬೇಕು ಬೇಡ್ತಾ ಇದ್ದೀವಿ, ಅದಿನ್ನೂ ಫಲಿಸಿಲ್ಲ. ಅದು ಫಲಿಸೋದು ನೆಮ್ಮದಿ. ಇನ್ನೊಬ್ರು ಮನೆದು ಜಮೀನ್ದು ಯಾವುದೋ ಕೆಲಸ ಆಗ್ಬೇಕು ಅಂತ ಬೇಡ್ಕೋತಾ ಇದೀವಿ ದೇವರಲ್ಲಿ. ಆದ್ರೆ ಸಾಕು. ಬಹಳ ಚೆನ್ನಾಗಿ ಸ್ವಾಮೀಜಿ ಬಹಳ ಒಳ್ಳೆಯವರು, ತುಂಬಾ ಭಕ್ತಿಯಿಂದ ಜನಗಳು ನೋಡ್ಕೋತಾರೆ. ನಾವು ಜನರು ಅಷ್ಟೇ ಇಷ್ಟಪಡ್ತೀವಿ. ನನಗೆ ಬಹಳ ಇಷ್ಟ ದೇವರು ಅಂದ್ರೆ. ಆದ್ರೆ ಇಲ್ಲಿ ಮೋಸ ಆದಾಗ ಏನಿಲ್ಲ.